ಒಂದಲ್ಲ, ಎರಡಲ್ಲ, ಮೂರಲ್ಲ, ಅಲ್ಲಿ ಸಿಕ್ಕಿದ್ದು ಬರೋಬ್ಬರಿ ಹದಿನಾಲ್ಕು ಪಾಯಿಂಟ್ ಎಂಟು ಕೆಜಿ. ಹದಿನಾಲ್ಕು ಪಾಯಿಂಟ್ ಎಂಟು ಕೆಜಿ ಅಂದ್ರೆ ನಾವೇನೋ ಗ್ಯಾಸ್ ಸಿಲಿಂಡರ್ ಬಗ್ಗೆ ಹೇಳ್ತಿದ್ದೀವಿ ಅನ್ಕೊಂಡ್ರ? ಖಂಡಿತ ಅಲ್ಲ. ಇದು ಚಂದುಳ್ಳಿ ಚಲುವೆ ranya rao ಬಳಿ ಸಿಕ್ಕ ಚಿನ್ನದ ತೂಕ. ranya rao ಚಿನ್ನದ ಕಳ್ಳ ಸಾಗಣೆ ಪ್ರಕರಣದಲ್ಲಿ ಸಿಕ್ಕಿ ಹಾಕಿಕೊಂಡ ಕಥೆಯೇ ರಣರೋಚಕ. ಇಂಥ ಬಂಗಾರದ ಬೊಂಬೆ ಇದುವರೆಗೆ ನಲವತ್ತೈದು ದೇಶಗಳಿಗೆ ಪ್ರಯಾಣ ಮಾಡಿದ್ದಾಳೆ ಅಂತ ಕಂದಾಯ ಗುಪ್ತಚರ ನಿರ್ದೇಶನಾಲಯದ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಅಮೆರಿಕ, ಯುರೋಪ್, ಮಧ್ಯಪ್ರಾಚ್ಯ ದೇಶಗಳನ್ನ ಸುತ್ತಿದ್ದಾಳಂತೆ ranya rao. ಅದರಲ್ಲೂ ಕಳೆದೊಂದು ವರ್ಷದಲ್ಲಿ ದುಬೈಗೆ ಇಪ್ಪತ್ತೇಳು ಬಾರಿ ಹೋಗಿದ್ಲಂತೆ. ಕಳೆದ ಹದಿನೈದು ದಿನಗಳಲ್ಲಿ ನಾಲ್ಕು ಬಾರಿ ದುಬೈಗೆ ಹೋಗಿದ್ಲು ಅಂತ ಅಧಿಕಾರಿಗಳು ನ್ಯಾಯಾಲಯಕ್ಕೆ ಮಾಹಿತಿ ನೀಡಿದ್ದಾರೆ. ರನ್ಯಾ ರಾವ್ಳನ್ನ ಶುಕ್ರವಾರ ಆರ್ಥಿಕ ಅಪರಾಧಗಳ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದ ಡಿಆರ್ಐ ಅಧಿಕಾರಿಗಳು ಮಾರ್ಚ್ ಒಂಬತ್ತರವರೆಗೆ ತಮ್ಮ ವಶಕ್ಕೆ ನೀಡಲು ಮನವಿ ಮಾಡಿದ್ರು. ನ್ಯಾಯಾಧೀಶ ವಿಶ್ವನಾಥ್ ಸಿ ಗೌಡರ್ ಪೀಠದ ಎದುರು ರನ್ಯಾಳನ್ನ ಹಾಜರುಪಡಿಸಲಾಗಿತ್ತು. ಈ ವೇಳೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಒಂದೇ ಬಾರಿಗೆ ಸುಮಾರು ಹದಿನಾಲ್ಕು ಪಾಯಿಂಟ್ ಎಂಟು ಕೆಜಿ ಚಿನ್ನ ಒಬ್ಬ ವ್ಯಕ್ತಿ ಬಳಿ ಸಿಕ್ಕಿದೆ. ಈಕೆ ಹದಿನೈದೇ ದಿನದಲ್ಲಿ ಸುಮಾರು ನಾಲ್ಕು ಬಾರಿ ದುಬೈಗೆ ಹೋಗಿ ಬಂದಿದ್ದಾಳೆ. ಹೀಗಾಗಿ ರನ್ಯಾಳ ಹಿಂದೆ ಕಳ್ಳ ಸಾಗಣೆ ಮಾಫಿಯಾ ಇದೆಯಾ? ಈಕೆಗೆ ಸಹಾಯ ಮಾಡ್ತಿರೋದು ಯಾರು? ರಾಜ್ಯದಲ್ಲಿ ಚಿನ್ನ ಕಳ್ಳ ಸಾಗಣೆ ಮಾಡೋ ದೊಡ್ಡ ಜಾಲವಿದೆಯಾ? ದೇಶದ ಭದ್ರತೆಗೆ ಕಂಟಕ ತರೋ ವಿಚಾರ ಇದಾಗಿದೆ. ಹೀಗಾಗಿ ರನ್ಯಾ ರಾವ್ಳನ್ನ ಹೆಚ್ಚಿನ ವಿಚಾರಣೆ ಮಾಡಬೇಕಿದೆ. ಹೀಗಾಗಿ ಡಿಆರ್ಐ ಅಧಿಕಾರಿಗಳ ವಶಕ್ಕೆ ನೀಡುವಂತೆ ಮನವಿ ಮಾಡಿದ್ರು. ಮನವಿ ಪುರಸ್ಕರಿಸಿದ ನ್ಯಾಯಾಧೀಶ ವಿಶ್ವನಾಥ್ ಸಿ ಗೌಡರ್ ಮಾರ್ಚ್ ಒಂಬತ್ತರವರೆಗೆ ರನ್ಯಾಳನ್ನ ಡಿಆರ್ಐ ಅಧಿಕಾರಿಗಳ ವಶಕ್ಕೆ ನೀಡಿದ್ದಾರೆ. ಕೆಐಎಎಲ್ನಲ್ಲಿ ranya rao ಜೊತೆಗೆ ಪೊಲೀಸ್ ಸಿಬ್ಬಂದಿ ಒಬ್ಬರನ್ನ ಸಹ ಡಿಆರ್ಐ ಅಧಿಕಾರಿಗಳು ವಶಕ್ಕೆ ಪಡೆದಿದ್ರು. ಆದರೆ ತನಗೆ ಚಿನ್ನ ಕಳ್ಳ ಸಾಗಣೆ ಮಾಡೋ ವಿಚಾರ ಗೊತ್ತಿರಲಿಲ್ಲ. ಮೇಲಾಧಿಕಾರಿಗಳ ಸೂಚನೆಯಂತೆ ಆಕೆಯನ್ನ ವಿಐಪಿ ಮಾರ್ಗದಲ್ಲಿ ಕರೆ ತರುತ್ತಿದ್ದೆ ಅಂತ ಸಿಬ್ಬಂದಿ ಹೇಳಿದ ಬಳಿಕ ಅವರ ವಿಚಾರಣೆ ನಡೆಸಿ ಬಿಟ್ಟು ಕಳುಹಿಸಲಾಗಿದೆ. ಇದರ ನಡುವೆ ranya rao ಜೊತೆಗೆ ರಾಜ್ಯದ ಪ್ರಭಾವಿ ರಾಜಕಾರಣಿಯೊಬ್ಬರಿಗೆ ನಂಟಿದೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ಬೆಂಗಳೂರಿನ ಪ್ರಖ್ಯಾತ ಆಭರಣ ಮಳಿಗೆಗಳ ಜೊತೆಗೆ ಲಿಂಕ್ ಇರೋ ಕುರಿತು ಅಧಿಕಾರಿಗಳು ಸಂಶಯ ವ್ಯಕ್ತಪಡಿಸಿದ್ದಾರೆ. ranya rao ವಿಚಾರಣೆಯಲ್ಲಿ ಯಾರ್ಯಾರ ಹೆಸರು ಬಾಯ್ಬಿಡ್ತಾಳೆ ಅನ್ನೋ ಕುತೂಹಲ ಸಹ ಇದೆ. ಅಲ್ಲದೆ ಆ ರಾಜಕಾರಣಿ ಯಾರು, ಆಭರಣ ಮಳಿಗೆಗಳು ಯಾವುವು ಅನ್ನೋದು ಕೂಡ ಕ್ಯೂರಿಯಾಸಿಟಿ ಹುಟ್ಟಿಸಿದೆ.
Ranya ರಾವ್ಳನ್ನ ಡಿಆರ್ಐ ಅಧಿಕಾರಿಗಳು ವಶಕ್ಕೆ ಪಡಿತಿದ್ದಂತೆ ಆಕೆಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಆಕೆಯ ಮಲತಂದೆ ಡಿಜಿಪಿ ರಾಮಚಂದ್ರ ರಾವ್ ಹೇಳಿದ್ರು. ಇದನ್ನ ಹೇಗೆ ನಂಬೋದು ಅನ್ನೋ ಪ್ರಶ್ನೆ ಎದ್ದಿದೆ. ಯಾಕಂದ್ರೆ ಆಕೆ ಬೆಂಗಳೂರಿಗೆ ಬಂದು ಇಳೀತಿದ್ದಂತೆ ಪೊಲೀಸ್ ಸಿಬ್ಬಂದಿ ಆಕೆಗೆ ಎಸ್ಕಾರ್ಟ್ ಕೊಟ್ಟಿದ್ದಾರೆ. ಹಾಗಿದ್ರೆ ಯಾರ ಅಣತಿಯ ಮೇರೆಗೆ ಆಕೆಗೆ ಎಸ್ಕಾರ್ಟ್ ಒದಗಿಸಿ ವಿಐಪಿ ಗೇಟ್ನಲ್ಲಿ ಎಕ್ಸಿಟ್ ಕೊಡಿಸೋಕೆ ಮುಂದಾಗಿದ್ರು ಅನ್ನೋ ಪ್ರಶ್ನೆ ಕೂಡ ಎದ್ದಿದೆ. ranya rao ಡಿಆರ್ಐ ಅಧಿಕಾರಿಗಳಿಗೆ ತಗಲಾಕಿಕೊಂಡ ಬಳಿಕ ಡ್ರಾಮಾ ಮಾಡಲು ಶುರು ಮಾಡಿದ್ದಾಳೆ. ತನಗೇನು ಗೊತ್ತಿಲ್ಲ, ಬಲವಂತ ಮಾಡಿ ನನ್ನಿಂದ ಚಿನ್ನದ ಕಳ್ಳ ಸಾಗಣೆ ಮಾಡಿಸಿದ್ದಾರೆ ಅಂತ ಹೇಳಿದ್ದಾಳೆ. ಹಾಗಿದ್ರೆ ಹೀಗೆ ಬಲವಂತ ಮಾಡಿದವರು ಯಾರು? ಹಿರಿಯ ಪೊಲೀಸ್ ಅಧಿಕಾರಿ ಮಗಳಾಗಿ ಬಲವಂತ ಮಾಡಿದವರ ಕುರಿತು ದೂರು ನೀಡದೆ ಅವರಿಗೆ ಸಹಕರಿಸಿದ್ಯಾಕೆ ಅನ್ನೋ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ranya rao ವಿಮಾನ ನಿಲ್ದಾಣದ ವಿಐಪಿ ಗೇಟ್ ಬಳಸಿ ಚಿನ್ನ ಕಳ್ಳ ಸಾಗಣೆ ಮಾಡಿದ್ದಾಳೆ. ಇದರಿಂದಾಗಿ ಕೆಐಎಎಲ್ ಭದ್ರತೆ ಕುರಿತು ಪ್ರಶ್ನೆಗಳು ಎದ್ದಿದ್ವು. ranya rao ಪ್ರಕರಣದಿಂದ ಎಚ್ಚೆತ್ತಿರೋ ಸರ್ಕಾರ ಬೆಂಗಳೂರು ಪೊಲೀಸರು ಭದ್ರತಾ ಶಿಷ್ಟಾಚಾರವನ್ನ ಬದಲಿಸಿದ್ದಾರೆ. ಕೇವಲ ಅಧಿಕಾರಿಗಳಿಗೆ ಮಾತ್ರ ಶಿಷ್ಟಾಚಾರ ಮತ್ತು ವಿಐಪಿ ಸೌಲಭ್ಯ ನೀಡಬೇಕು. ಅಧಿಕಾರಿಗಳ ಕುಟುಂಬಸ್ಥರಿಗೆ ಶಿಷ್ಟಾಚಾರ, ವಿಐಪಿ ಸೌಲಭ್ಯ ಒದಗಿಸದಂತೆ ಆದೇಶಿಸಲಾಗಿದ್ದು, ಶುಕ್ರವಾರದಿಂದ ಹೊಸ ನಿಯಮ ಜಾರಿಗೆ ಬಂದಿದೆ. Crime bureau, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.